ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಹಳೇ ಟವಲ್, ಏನು ಯೂಸಿಗೆ ಬರದೇ ಇರೋವಂಥ ಟವಲ್ ಇದ್ದರೆ ಇವತ್ತು ಸೂಪರ್ ಆದ ಒಂದು ಐಟಮನ್ನು ಮಾಡ್ಬೋದು. ನಿಮಗೆ ಏನು ಮಾಡ್ತಾ ಇರ್ಬೋದು ಅಂತ ಗೊತ್ತಾಗಿರ್ಬೋದು, ನೆಕ್ಸ್ಟ್ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಲೈಕ್ ಬಟನ್ ಕಾಣಿಸ್ತಾ ಇದೆಯಲ್ಲ, ಒಂದು ಸರಿ ಒತ್ಬಿಡಿ. ಹಾಗೆ ಅಲ್ಲಿ ಪಕ್ಕಕ್ಕೇ ಶೇರ್ ಅಂತ ಆಪ್ಷನ್ಸ್ ಇದೆ, ಅದನ್ನು ಕೂಡ ಒತ್ತಿದ್ರೆ ನಿಮ್ಮ ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲ ಓಪನ್ ಆಗುತ್ತೆ. ನಿಮಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡ್ಕೊಳ್ಳಿ. ಮತ್ತು ನಮಗೆ ಇದೇ ರೀತಿಯಾಗಿ ಹೊಸ ಹೊಸ ವಿಡಿಯೋಗಳು ಹಾಕಲಿಕ್ಕೆ ನಮಗೂ ಕೂಡ ಮನಸ್ಸು ಬರುತ್ತೆ, ಓ ಇಷ್ಟು ಜನ ನೋಡ್ತಾ ಇದ್ದಾರಲ್ಲ ಅಂತ ಅನಿಸುತ್ತೆ. ಮತ್ತು ನಿಮ್ಮ ಅಮೂಲ್ಯವಾದ ಕಾಮೆಂಟ್ಗಳನ್ನು ತಿಳಿಸಿ ನಮಗೆ ಆವಾಗಲೂ ಕೂಡ ಎನ್ಕರೇಜ್ಮೆಂಟ್ ಆಗುತ್ತೆ ಫ್ರೆಂಡ್ಸ್. ಮತ್ತು ನಿಮ್ಮ ನಮ್ಮಿನ್ನು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಫಾಲೋ ಮಾಡಿ. ಹಾಗೆ ನಿಮಗೆ ಯಾವ್ದಾದ್ರು ಮೆಟೀರಿಯಲ್ಸ್, tailoring, ಆರಿ ವರ್ಕು, ಹ್ಯಾಂಡ್ ಎಂಬ್ರಾಯ್ಡ್ರಿ ಯಾವುದ್ರದ್ದೇ ಮೆಟೀರಿಯಲ್ಸ್ ಬೇಕಾದರೂ ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕೂಡ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಬೋದು. ನಾನಿಲ್ಲೊಂದು ಹಳೆ ಟವಲನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ಕೋರ ಬಟ್ಟೆಯನ್ನು ಕೂಡ ತಗೊಂಡಿದ್ದೀನಿ. ನಾನು ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಒಂದು ಮ್ಯಾಟನ್ನು ಮಾಡ್ತಾಯಿದ್ದೀನಿ. ಕೂತ್ಕೊಳ್ಳಿಕ್ಕೂ ಬರುತ್ತೆ, ಏನು ಬೇಕಾದರೂ ಕೂಡ ಮಾಡ್ಬೋದು. ನಾವು ಕಾಲು ಒರೆಸ್ಲಿಕ್ಕೂ ಬೇಕಾದ್ರೆ ಹಾಕ್ಕೊಬೋದು, ಇಲ್ಲ ಕೂತ್ಕೊಳ್ಳಿಕ್ಕೂ ಕೂಡ ತುಂಬ ಚೆನ್ನಾಗಿಯೇ ಆಗತ್ತೆ. ನಾವು ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಸೈಡಲ್ಲಿ ಓಪನ್ ಇಟ್ಕೊಬೇಕು. ನಾನಿಲ್ಲಿ ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ನಾನಿಲ್ಲಿ ಈ ಮೇಯ್ನ್ ಕೋರ ಬಟ್ಟೆ ಇದೆಯಲ್ಲ, ಆ ಕ್ಲಾತನ್ನು ನನಗೆ ಬೇಕಾದ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಟವಲನ್ನು ಕೊನೆಯಲ್ಲಿ ಕಟ್ ಮಾಡಿಕೊಂಡ್ರಾಯ್ತು ಅಂತ ಹಾಗೆ ಬಿಟ್ಟಿದ್ದೀನಿ. 19 ಇಂಚು ಉದ್ದ ನೋಡಿ, 19 ಇಂಚು ಉದ್ದ, ಹಾಗೆ ಅಗಲ ಬಂದು 14 ಇಂಚು ಅಗಲ, 19 14 ಇಂಚನ್ನು ತಗೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂದರೆ ಫಸ್ಟು ಟವಲನ್ನು ಇಟ್ಕೊಂಡು ಮೂರು ಸೈಡಲ್ಲಿ ಹೀಗೆ ಹೀಗೆ ಸ್ಟಿಚ್ ಮಾಡ್ಕೊತೀನಿ. ಅಂದರೆ ನಮಗೆ ಬೇಸಿಗೆ ಏನಾದರೂ ಬೇಕಲ್ಲ, ನಾವು ಟವಲನ್ನೇ ಏನಕ್ಕೆ ಕೆಳಗಡೆ ಹಾಕ್ತೀವಿ ಅಂದರೆ ಜಾರಬಾರ್ದು, ನಾವು ನೆಲಕ್ಕೆ ಯೂಸ್ ಮಾಡ್ತಿದ್ದೀವಿ ಅಂತಂದರೆ ಜಾರಬಾರ್ದು ಅಂತ ನಾನಿಲ್ಲಿ ಟವಲನ್ನು ತೊಗೊಂಡಿದ್ದೀನಿ. ಇದು ತುಂಬ ಯೂಸ್ ಮಾಡಿ ಬಿಟ್ಟಿರೋ ಟವಲ್ ಇದು. ನಾನೀಗ ಮೂರು ಕಡೆ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಮೂರು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಈ ಕಡೆ ಓಪನ್ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಷ್ಟೇ ಮಾಡಿದ್ರೆ mat ಆಗಿಲ್ಲ, ಇನ್ನು ಮುಂದೆ ಏನೇನೋ ಮಾಡೋದಿದೆ. ನೀವು ಕೊನೆಯವರೆಗೂ ಕೂಡ ವಿಡಿಯೋವನ್ನು ನೋಡಬೇಕು. ಈಗ ಪೂರ್ತಿ ಕರೆಕ್ಟಾಗಿ ನೀಟಾಗಿ ಮಾಡ್ಕೊಳ್ಳಿ. ನೀಟಾಗಿ ಮಾಡ್ಕೊಂಡು ಆದಮೇಲೆ ಇಲ್ಲೆಲ್ಲ ಕಡೆಯೂ ಇದನ್ನು ಸರಿ ಮಾಡ್ಕೊಬೇಕು. ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಬೇಕು, ಅಂದರೆ ಅದು ಸ್ಟಿಫಾಗಿ ಕೂರುತ್ತಲ್ಲ, ಅದಕ್ಕೋಸ್ಕರ. ಇಷ್ಟು ಮಾಡಿಕೊಂಡು ಇಲ್ಲಿದೆಯಲ್ಲ, ಇಲ್ಲೂ ಕೂಡ ಫೋಲ್ಡ್ ಮಾಡಿ ಹೀಗೆ ಒಳಗಡೆ ಹೊಲ್ಕೊಬೇಕು. ಹೀಗೆ ಫೋಲ್ಡ್ ಮಾಡಿ ಹಿಂಗೆ ಸುತ್ತಲೂ ಕೂಡ ಮತ್ತೆ ಹೊಲ್ಕೊತೀನಿ. ಆಮೇಲೆ ಮಧ್ಯ ಮಧ್ಯಕ್ಕೆ ದೂರ ದೂರಕ್ಕೆ ಒಂದೊಂದು ಲೈನನ್ನು ಹಾಕೋಣ. ಅಂದರೆ ಕ್ವಿಲ್ಟ್ ನಾವು ರೆಡಿ ಮಾಡ್ಕೊಂಡಂಗೆ ರೆಡಿ ಮಾಡ್ಕೊಳ್ಳೋಣ, ಆವಾಗ ಇನ್ನೊಂದು ಸ್ವಲ್ಪ ಇದಾಗುತ್ತೆ. ಕೊನೆ ಮೇಲ್ಗಡೆಯಿಂದ ವೇಸ್ಟ್ ಬಟ್ಟೆಯಲ್ಲಿ ಇನ್ನೇನೇನೋ ಮಾಡೋದಿದೆ, ಅದನ್ನು ಕೂಡ ಹೇಳ್ತೀನಿ. ಫಸ್ಟು ಇಲ್ಲಿ ಸ್ಟಿಚ್ ಮಾಡಿಕೊಂಡು ಹೀಗೆ ಮಧ್ಯಕ್ಕೆಲ್ಲ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ಈ ಕಡೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೆಷ್ಟು ದೊಡ್ಡಕ್ಕೆ ಮಾಡಿಕೊಂಡೆ. ಇಷ್ಟಾದರೆ ಕೆಲಸ ಆಗಲಿಲ್ಲ. ನಾನು ಅದಕ್ಕೆ ಏನು ಮಾಡಿದ್ದೀನಿ, ಹೀಗೆ ಕಟ್ ಮಾಡಿದ ಬಟ್ಟೆ ಎಲ್ಲ ಇತ್ತು ಬೇರೆ ಬೇರೆ ಕಲರಿಂದೆಲ್ಲ. ನಾನು ಅದರಲ್ಲಿ ಒಂದು ಎರಡು ದೊಡ್ಡ ಲೈನಿಂಗ್ ಪೀಸ್ ಇತ್ತು, ಅಂದರೆ ಅಥವಾ ಬ್ಲೌಸ್ ಪೀಸನ್ನು ಯಾವ್ದು ಬೇಕಾದ್ರೂ ತೊಗೋಬೋದು. ಇದನ್ನು ನಾವೇನು ಮಾಡಬೇಕಪ್ಪ ಅಂತಂದರೆ 2 ಇಂಚಿನಷ್ಟು ಕಟ್ ಮಾಡ್ಕೊಬೇಕು. ಹೀಗೆ ಒಂದು ಅಂದಾಜಲ್ಲಿ 2 ಇಂಚಿನಷ್ಟು ಉದ್ದಕ್ಕೂ ಕೂಡ ಕಟ್ ಮಾಡ್ಕೊಬೇಕು. ನಾನು ಇಷ್ಟೇ ಕಟ್ ಮಾಡಿ ತೋರಿಸ್ತೀನಿ. ಉದ್ದಕ್ಕೂ ಕಟ್ ಮಾಡ್ಕೊಂಡು ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಫೋಲ್ಡ್ ಮಾಡಬೇಕು ಮಧ್ಯದಲ್ಲಿ. ಆಮೇಲೆ ಇಷ್ಟಿಷ್ಟು ಹತ್ತಿರಕ್ಕೆ ಈ ರೀತಿಯಾಗಿ ಹೀಗೆ ಫ್ರಿಲ್ ಕೊಡ್ತಾ ಹೊಲಿಬೇಕು. ಇದಕ್ಕಲ್ಲ, ನಾವು ಬರೀ ಜಸ್ಟ್ ಫ್ರಿಲ್ಗಳನ್ನು ರೆಡಿ ಮಾಡ್ಕೊಬೇಕು. ಏನು ಮಾಡಬೇಕು, 2 ಇಂಚಿನ ಬಟ್ಟೆಯನ್ನು ತಗೋಬೇಕು, ಹೀಗೆ ಫೋಲ್ಡ್ ಮಾಡಬೇಕು, ಈ ರೀತಿಯಾಗಿ ಫ್ರಿಲ್ ಕೊಟ್ಕೊಂಡು ಹೊಲಿಬೇಕು. ನಾನಿಲ್ಲಿ 2 ಕಲರಿನ ಬಟ್ಟೆಯನ್ನು ಹೀಗೆ ಫ್ರಿಲ್ ಕೊಟ್ಟು ಹೊಲ್ಕೊಂಡಿದ್ದೀನಿ. ಯಾವ ರೀತಿ ಕಾಣಿಸುತ್ತೆ, ಎಷ್ಟು ಹೊಲ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಆಲ್ರೆಡಿ 2 ಕಲರಿನ ಬಟ್ಟೆಯನ್ನು ತಗೊಂಡು ಈ ರೀತಿಯಾಗಿ ಫ್ರಿಲ್ ಕೊಟ್ಕೊಂಡು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಾವು ಹೊಲಿತಾ ಹೊಲಿತಾನೂ ಮಾಡ್ಕೊಬೋದು, ಅದು ಬಟ್ ತುಂಬ ಟೈಮ್ ಆಗುತ್ತೆ ಅಂತ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ಈ ಬಟ್ಟೆಗೆ ತಗೋಬೇಕು. ಇದು ಕೆಳಗಡೆ ಟವಲ್ಲು ಕೆಳಗಡೆ ಬರುತ್ತೆ. ಈಗ ಏನು ಮಾಡಬೇಕು ಅಂತಂದರೆ ಇದು ತುದಿಯಲ್ಲ, ಹೀಗೆ ಫಸ್ಟ್ ಹೀಗೆ ಇಟ್ಕೊಂಡು ಇಲ್ಲಿಗೆ ಹೊಲಿಗೆ ಹಾಕಬೇಕು. ತುದಿಯಲ್ಲಿ ಹೀಗೆ ಇಟ್ಕೊಂಡು ಹೊಲಿಗೆ ಹಾಕ್ಕೊಬೇಕು. ಪೂರ್ತಿ ಕೂಡ ಹಾಕ್ಕೋಬೇಕು. ಹೀಗೆ ಸುತ್ತಲೂ ಕೂಡ ಹಾಕ್ಕೊಬೇಕು. ಒಂದು ಸುತ್ತಲೂ ಹೀಗೆ ಇಟ್ಕೊಂಡು ಇದೇ ರೀತಿಯಾಗಿ ಹಾಕ್ಕೊತೀನಿ. ಈಗ ಇಲ್ಲಿಗೆ ಇದು ಬಟ್ಟೆ ಮುಗೀತು. ಆವಾಗ ಏನು ಮಾಡಬೇಕು, ನೆಕ್ಸ್ಟ್ ಬಟ್ಟೆ ನಾನು ಕಟ್ ಮಾಡಿಲ್ಲ, ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಹೀಗಿಟ್ಕೊಂಡು ಹೀಗೇ ಮುಂದುವರಿಸ್ತಾ ಹೋಗಬೇಕು. ಸುತ್ತಲೂ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ತೊಗೊಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಾಯಿತು. ನಾನು ಇಷ್ಟು ಡಿಫ್ರೆನ್ಸ್ ಬಿಟ್ಟು ಒಂದು ಕಾಲು ಇಂಚು ಡಿಫ್ರೆನ್ಸ್ ಬಿಟ್ಟು ಹೊಲಿದಿದ್ದೀನಿ. ಏನಕ್ಕೆ ಅಂದರೆ ಎಡ್ಜಲ್ಲೂ ಕೂಡ ಚೆನ್ನಾಗೆ ಕಾಣಿಸುತ್ತೆ ಅಂತ. ಈಗ ನಾವು ಮತ್ತೊಂದು ಕಲರಿಂದ ಇಟ್ಕೊಂಡಿದ್ನಲ್ಲ ಅದು ಒಂದಿದು ಒಂದದು ಅಂತ ಮಾಡ್ಕೊತ ಹೋಗೋಣ. ಎಲ್ಲಿವರೆಗೆ ಬರುತ್ತೋ ಅಷ್ಟು ಆಯಿತು. ಈಗ ನೆಕ್ಸ್ಟ್ ಸಾಕಾಗಲಿಲ್ಲ ಅಂತ ಆದರೆ ಏನು ಮಾಡಬೇಕು ಅಂದರೆ ಬೇರೆ ಕಲರನ್ನು ಅಟ್ಯಾಚ್ ಮಾಡೋಣ. ನೋಡಿ, ಈಗ ನೆಕ್ಸ್ಟು ಹೀಗೆ ಹೀಗೆ ಇಟ್ಕೊಂಡು ಹೊಲಿಬೇಕು. ಕಾಣಿಸ್ತದಲ್ಲ, ಇಲ್ಲೊಂದು ಅರ್ಧ ಇಂಚಿನ ಗ್ಯಾಪಲ್ಲಿ, ಮತ್ತಿದು ಆಡಾಗಿ ಕಾಣಿಸ್ಬಾರ್ದು, ಅದಕ್ಕಾಗಿ ಒಂದು ಅರ್ಧ ಇಂಚಿನ ಗ್ಯಾಪಲ್ಲಿ. ಇಲ್ಲಿ ನಮಗೆ ಇದು ಹೊಲಿದಿದ್ದೆಲ್ಲ ಕಂಡ್ರೆ ಅಷ್ಟು ನೀಟಾಗಿ ಅನಿಸೋದಿಲ್ಲಲ್ವಾ, ಅದಕ್ಕಾಗಿ ಒಂದು ಅರ್ಧ ಇಂಚಿನ ಗ್ಯಾಪಲ್ಲಿ ಮತ್ತೆ ಹೀಗೆ ಸುತ್ತ ಹೊಲಿಬೇಕು. ಆ ನಂತರ ಮತ್ತೆ ಪಿಂಕ್ ಕಲರ್ದು ಹೀಗೆ ಹೊಲಿಬೇಕು. ಆಮೇಲೆ ಮತ್ತೆ ಬ್ಲೂ ಕಲರ್ ಹೀಗೆ ಹೀಗೆ ಒಂದೊಂದೇ ಕಲರನ್ನೇ ಹೊಲಿಬೇಕು. ತುದಿ ಮಧ್ಯದವರೆಗೂ ಕೂಡ ಅದೇ ರೀತಿಯಾಗಿ ಹೊಲ್ಕೊಬೇಕು. ಮಧ್ಯದಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದೇ ರೀತಿಯಾಗಿ ಇದು ಸಾಕಾಗಿಲ್ಲ ಅಂದರೆ ಬೇರೆ ಕಲರನ್ನು ಕೂಡ ಅಟ್ಯಾಚ್ ಮಾಡಿ ನಾನು ಮತ್ತೆ ಒಂದು ಮಧ್ಯೆ ಇನ್ನೊಂದು ಡಿಫ್ರೆಂಟ್ ಕಲರನ್ನು ಹಾಕ್ತೀನಿ. ಇಷ್ಟು ಹಾಕ್ಕೊಂಡು ಮಧ್ಯೆ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಪೂರ್ತಿ ಕೊಟ್ಟರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ಬೋದಲ್ವ ಫ್ರೆಂಡ್ಸ್. ನಾನೀಗ ಇಲ್ಲಿ ನೆಕ್ಸ್ಟು ಪಿಂಕನ್ನು ಕೊಡ್ತೀನಿ. ಈಗ ಇನ್ನೊಂದು ಲೇಯರು ನಾನು ಪಿಂಕನ್ನು ಕೊಟ್ಕೊತೀನಿ. ಆಮೇಲೆ ನೆಕ್ಸ್ಟ್ ಯಾವ ಕಲರ್ ಕೊಟ್ಟಿದ್ದೀನಿ ಅಂತ ನಾನು ಮಿಡ್ಲ್ವರೆಗೆ ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿವರೆಗೂ ಕೂಡ ಹೊಲ್ಕೊಂಡು ತೊಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ಇಲ್ಲೂ ಕೂಡ ಒಂದೊಂದು ಸ್ಟಿಚ್ ಬರೋದ್ರಿಂದ ನಮಗೆ ಚೆನ್ನಾಗೇ ಬರುತ್ತೆ, ಅಂದರೆ ಸ್ಟಿಫ್ ಆಗಿ ಕೂಡ ಇರುತ್ತೆ. ಈಗ ಇಲ್ಲಿಷ್ಟು ಜಾಗದಲ್ಲೂ ಕೂಡ ಹಿಂಗೇ ಫ್ರಿಲ್ ಕೊಡ್ತಾನೆ ಹೋದರೆ ಇಲ್ಲಿ ಒಂಥರ ಆಡಾಗಿ ಅನಿಸುತ್ತಲ್ಲ, ಅದಕ್ಕಾಗಿ ನಾನು ಇಲ್ಲಿಗೆ ನಿಲ್ಲಿಸಿದ್ದೀನಿ. ನನಗೆ ಬ್ಲೂ ಸೇಮ್ ಪೀಸು ಸಿಕ್ತು, ಪಿಂಕು ಒಂದು ಸ್ವಲ್ಪ ಕಲರ್ ಚೇಂಜ್ ಇರೋದು ಸಿಕ್ತು. ಅಂದರೆ ಎರಡೇ ಕಲರ್ ಆದರೆ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮಾಡಿದೆ. ಹಾಗೆ ನನಗೆ ಇಲ್ಲೊಂದು ಪೀಸನ್ನು ತೊಗೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಎರಡು ಫೋಲ್ಡ್ ಬೇಕಾದ್ರೆ ಮಾಡ್ಕೋಬೋದು. ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡಿ ಹೀಗೆ, ಮತ್ತು ಇಲ್ಲೂ ಫೋಲ್ಡ್ ಮಾಡಿ ಹೀಗೆ ಸುತ್ತಲೂ ಕೂಡ ಬರೋ ರೀತಿಯಲ್ಲಿ ಹೀಗೆ ಸ್ಟಿಚ್ ಮಾಡಬೇಕು. ಆವಾಗ ಮಧ್ಯಕ್ಕಷ್ಟು ಈ ರೀತಿಯಾಗಿ ಅಂತ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯೆ ಇದಿಷ್ಟಾದರೆ ಏನು ಪ್ರಾಬ್ಲಮ್ ಏನಾಗೋದಿಲ್ಲ, ಧೂಳು ತೆಗಿಯೋಕ್ಕೂ ಕೂಡ ಚೆನ್ನಾಗೇ ಆಗುತ್ತೆ.
ಚಂದ ಮಾಡಿ ಕಾಲೊರೆಸ್ಲಿಕ್ಕಾಗಿರ್ಬೋದು, ಇಲ್ಲ ಸುಮ್ಮನೆ ನಿಂತ್ಕೊಂಡು ಪಾತ್ರೆ ತೊಳಿಲಿಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನೀಗ ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಂಬಂದೆ. ನಮಗೆ ಬೇಕು ಅಂತಂದರೆ ಇಲ್ಲಿ ಮಧ್ಯ ಮಧ್ಯಕ್ಕೆ ನಾವು ಸ್ಟಿಚ್ಚನ್ನು ಮಾಡ್ಕೊಬೋದು. ಇದು ಕೂಡ ಒಂದು ಸ್ವಲ್ಪ ಸ್ಟಿಫ್ ಆಗಿ ಆಗುತ್ತೆ ಅಂತ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಈ mat ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಒಂದು ಲೈಕನ್ನು ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ. ನೆಕ್ಸ್ಟ್ ಅಪ್ಡೇಟಲ್ಲಿ ಸೂಪರ್ ಆದ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.